ಹಾಯ್, ಹಲೋ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇನ್ನರ್ ವರ್ಕ್ ಅಂದರೆ ಏನು, ಇನ್ನರ್ ವರ್ಕ್ ಹೇಗೆ ಮಾಡಬೇಕು, ಇನ್ನರ್ ವರ್ಕ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಇನ್ನರ್ ವರ್ಕ್ ಯಾಕೆ ಅಗತ್ಯ, ಇನ್ನು ಕೆಲವು ವಿಷಯವನ್ನು ಕವರ್ ಮಾಡೋಣ. ವಿಡಿಯೋ ಕೊನೆ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋರಿಗೆ ಧನ್ಯವಾದ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟ್ವಿನ್ ಫ್ಲೇಮ್ ಅಂದರೆ ಕೇವಲ ರೊಮ್ಯಾಂಟಿಕ್ ರಿಲೇಷನ್ಶಿಪ್ ಅಲ್ಲ, ಇದು ನಮ್ಮೊಳಗಿನ ಆಳವಾದ ಭಾವನೆಗಳನ್ನು ಭಯ ಮತ್ತು ಅಟ್ಯಾಚ್ಮೆಂಟ್ಗಳಿಂದ ಹೊರಗೆ ತರುವ ಸ್ಪಿರಿಚುವಲ್ ಪ್ರೋಸೆಸ್. ಈ ಜರ್ನಿಯಲ್ಲಿ ಆಪೋಸಿಟ್ ಇರುವ ವ್ಯಕ್ತಿ ಅಂದರೆ, ಆಪೋಸಿಟ್ ಅಂತಂದರೆ ಅದೇ ಡಿವೈನ್ ಫೆಮಿನೈನ್ ಅಥವಾ ಡಿವೈನ್ ಮಸ್ಕ್ಯುಲನ್ ಅಂತ ಅರ್ಥ. ಆಪೋಸಿಟ್ ಅಂತ ನಾನಿಲ್ಲಿ ಹೇಳ್ತೀನಿ. ಆಪೋಸಿಟ್ ಇರುವ ವ್ಯಕ್ತಿ ಮಿರರ್ ಆಗಿ ಕೆಲಸ ಮಾಡ್ತಾರೆ. ಹಾಗೆ ಅವರು ನಿಮ್ಮೊಳಗೆ ಇರುವ ಅಸಮತೋಲನವನ್ನು ತೋರಿಸಲು ಬಂದಿರ್ತಾರೆ ಅಷ್ಟೇ. ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ಇದು ಒಂದು ಸ್ಪಿರಿಚುವಲ್ ಪಾತ್, ಅಂದರೆ ಸ್ಪಿರಿಚುವಲ್ ದಾರಿಗೆ ಬರೋದಕ್ಕೆ ಇದು ಒಂದು ಜರ್ಕ್ ಅಂತ. ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಯಾರು ಇದ್ದೀರೋ, ಯಾರು ನಾನು ಈ ಜರ್ನಿಯಲ್ಲಿ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲ ನೀಟಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಫಸ್ಟು ನಿಮ್ಮನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಹಾಗೆಯೇ ನಿಮ್ಮಲ್ಲಿ ಇರುವ ಇಂಬ್ಯಾಲೆನ್ಸ್ ಯಾವುದು ಅಂತ ಫಸ್ಟು ತಿಳ್ಕೊಂಡು ಅದನ್ನು ಸ್ವೀಕರಿಸಲು ಕಲಿಬೇಕು ಫಸ್ಟು. ಆಗ ನಿಮ್ಮ ಜರ್ನಿ ಈಸಿ ಆಗುತ್ತೆ. ಇನ್ನರ್ ವರ್ಕ್ ಅಂದರೆ ಏನು ಅಂತ ಕ್ವಶನ್ನಿಗೆ ಬಂದರೆ, ಇನ್ನರ್ ವರ್ಕ್ ಅಂದರೆ ಮೆಡಿಟೇಷನ್ ಟೆಕ್ನಿಕ್ ಅಲ್ಲ, ಇದು ಚಕ್ರ ಆ್ಯಕ್ಟಿವೇಶನ್ ಪ್ರೋಸೆಸ್ ಕೂಡ ಅಲ್ಲ, ಹಾಗೆಯೇ ಮ್ಯಾನಿಫೆಸ್ಟೇಷನ್ನ ಪ್ರೋಸೆಸ್ ಕೂಡ ಅಲ್ಲ, ಹಾಗೆಯೇ ನಿಮ್ಮ ಪಾರ್ಟ್ನರ್ನ ಚೇಂಜ್ ಮಾಡುವ ಪ್ರಯತ್ನ ಕೂಡ ಅಲ್ಲ. ಇದು ಸಂಪೂರ್ಣವಾಗಿ ನಿಮ್ಮೊಳಗಿನ ಪ್ರತಿಕ್ರಿಯೆ, ಭಾವನೆ ಮತ್ತು ಪ್ಯಾಟರ್ನ್ ಮೇಲೆ ಕೆಲಸ ಮಾಡುವ ಪ್ರಕ್ರಿಯೆ. ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇನ್ನರ್ ವರ್ಕ್ ಯಾಕೆ ಅಗತ್ಯ ಅಂದರೆ, ಟ್ವಿನ್ ಫ್ಲೇಮ್ ಕನೆಕ್ಷನ್ ತುಂಬ ತೀಕ್ಷ್ಣವಾಗಿರುತ್ತೆ. ಆ ಇಂಟೆನ್ಸಿಟಿ ನಿಮ್ಮೊಳಗೆ ಇರುವ ಬಿಟ್ಟು ಹೋಗ್ತಾರೆ ಅನ್ನುವ ಭಯ, ಅಸುರಕ್ಷತೆ ಮತ್ತು ಈಗೋವನ್ನು ಹೊರಗೆ ತರುವುದು ಈ ಫೀಲಿಂಗ್ನಿಂದ ತಪ್ಪಿಸಿಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಅವುಗಳನ್ನು ಅರಿತು ಶುದ್ಧಗೊಳಿಸುವುದೇ ಇನ್ನರ್ ವರ್ಕು. ಈಗ ಕೆಲವು ಜನರಲ್ಲಿ ಕ್ವಶನ್ ಬರ್ಬೋದು, ಆ ಥರ ಈಗೋ ಎಲ್ಲ ಇಲ್ಲ, ನನಗೆ ಭಯನೂ ಇಲ್ಲ, ಹೀಗೆ ಪ್ರಶ್ನೆ ಬರ್ಬೋದು. ಆದರೆ ಇರೋದನ್ನು ಮೊದಲು ಒಪ್ಪಿಕೊಂಡು ಸರೆಂಡರ್ ಆದರೆ ನೀವು ಮೊದಲ ಸ್ಟೆಪ್ ದಾಟಿದ ಹಾಗೆ. ಆಪೋಸಿಟ್ ಇರುವವರು ಒಂದು ಆ್ಯಕ್ಷನ್ಗೆ ನಿಮ್ಮೊಳಗೆ ತೀವ್ರವಾದ ರಿಯಾಕ್ಷನ್ ತರೋದು ಇಲ್ಲಿ ಟ್ರಿಗರ್ ಅಂತ ಹೇಳೋದು.
ಮೆಸೇಜ್ಗೆ ರಿಪ್ಲೈ ಬರದೇ ಇರೋದು, ಸೈಲೆನ್ಸ್ ಅಂದರೆ ಸೈಲೆನ್ಸು, ಡಿಸ್ಟೆನ್ಸು ಇವೆಲ್ಲ ಟ್ರಿಗರ್ ಆಗ್ಬೋದು. ಟ್ರಿಗರ್ ಬಂದಾಗ ಫೀಲ್ ಆಗುತ್ತೆ, ನೋವಾಗುತ್ತೆ. ಆದರೆ ಅದು ನಿಮ್ಮೊಳಗೆ ಇರುವ ಹಳೆಯ ಗಾಯವನ್ನು ಟಚ್ ಮಾಡಿದೆ ಅನ್ನೋದೇ ಇಲ್ಲಿ ಸತ್ಯ. ಹಳೆಯ ಗಾಯ ಅಂತಂದರೆ ಚೈಲ್ಡ್ಹುಡ್ ವುಂಡ್ ಅಂತ ಹೇಳ್ತಾರಲ್ಲ, ಆ ಥರ ಇರಬಹುದು. ಸಾಮಾನ್ಯವಾಗಿ ನಮ್ಮ ನೋವಿಗೆ ಆಪೋಸಿಟ್ ಇರೋರನ್ನ ನಾವು ಬ್ಲೇಮ್ ಮಾಡ್ತೀವಿ, ಅವಳು ಹೀಗೆ ಮಾಡಿದ್ಲು, ಅವನು ಹಾಗೆ ಮಾಡ್ದ ಅಂತ. ಆದರೆ ಅದರ ಮೇಲೆ ಫೋಕಸ್ ಮಾಡ್ತೀವಿ ಜಾಸ್ತಿ. ಇನ್ನರ್ ವರ್ಕ್ ಅಂದರೆ ಬ್ಲೇಮ್ ಬಿಟ್ಟು ಸೆಲ್ಫ್ ಅಬ್ಸರ್ವೇಷನ್ ಕಡೆಗೆ ಗಮನ ಹರಿಸೋದು. ಅಂದರೆ ನಿಮ್ಮ ಕಡೆಗೆ ನಿಮ್ಮ ಗಮನ ಬರುವಂತೆ ಮಾಡುವಂಥದ್ದು ಇಲ್ಲಿ. ಇದು ಈ ಜರ್ನಿಯಲ್ಲಿ ನೋವು ಕಡಿಮೆ ಮಾಡೋದಕ್ಕೆ ಅತ್ಯಂತ ಮುಖ್ಯ ಹೆಜ್ಜೆ. ಇನ್ನು ಎಮೋಷನ್ ಅಲೋ ಮಾಡುವ ಅಂದರೆ ಭಾವನೆಗಳನ್ನು ಸ್ವೀಕರಿಸುವ ಇನ್ನರ್ ವರ್ಕ್ ಅಂದರೆ ಅಳುವುದು, ಕೋಪ, ಬೇಸರ ಇವೆಲ್ಲ ಭಾವನೆಗಳು ಬಂದಾಗ ಅದನ್ನು ಜಡ್ಜ್ ಮಾಡದೆ ಅನುಭವಿಸಬೇಕು. ಈ ಥರ ಭಾವನೆಗಳು ಬಂದಾಗ ಸಪ್ರೆಸ್ ಮಾಡದೆ ಅದನ್ನು ಸ್ವೀಕರಿಸಿದಾಗ ಆ ಭಾವನೆ ಕರಗಿ ಹೀಲಾಗಿ ಆಗಕ್ಕೆ ಶುರುವಾಗುತ್ತೆ. ಈ ಜರ್ನಿಯಲ್ಲಿ ಸಪ್ರೇಷನ್ ಶಿಕ್ಷೆ ಅಲ್ಲ, ಇದು ಇನ್ನರ್ ವರ್ಕು ಡೀಪ್ ಆಗೋಕ್ಕೆ ಬರುವಂಥ ಹಂತ. ಈ ಸಮಯದಲ್ಲಿ ಸೆಲ್ಫ್ ಲವ್ ಮತ್ತು ಸೆಲ್ಫ್ ಐಡೆಂಟಿಟಿ ಡೆವಲಪ್ ಆಗುತ್ತೆ. ಸಪ್ರೇಷನ್ ಅಂದರೆ ನಿಮ್ಮನ್ನು ನೀವು ಪ್ರಿಪೇರ್ ಮಾಡಿಕೊಳ್ಳುವ ಸ್ಟೇಜು ಇನ್ನರ್ ಯೂನಿಯನ್ಗೆ. ಇಲ್ಲಿ ಇನ್ನರ್ ಯೂನಿಯನ್ ನಿಮ್ಮ ಒಳಗೆ ಇರುವ ಆತ್ಮತತ್ವ ಮತ್ತು ಪರಮಾತ್ಮತತ್ವದಲ್ಲಿ ಸೇರುವುದನ್ನು ಇನ್ನರ್ ಯೂನಿಯನ್ ಅಂತ ಹೇಳೋದು. ಇನ್ನರ್ ಯೂನಿಯನ್ ಆದಾಗ ಔಟರ್ ಯೂನಿಯನ್ಗೆ ಹೆಲ್ಪ್ ಆಗುತ್ತೆ. ಹಾಗಂತ ಯೂನಿಯನ್ ಆಗಲೇಬೇಕು ಅಂತ ಇಲ್ಲ, ಹೇಳಿದ್ದು ನಾನು. ಇನ್ನರ್ ವರ್ಕ್ ಅಂದರೆ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳೋದಲ್ಲ, ನಿಮ್ಮನ್ನು ನೀವು ನೆನಪಿಸಿಕೊಳ್ಳೋದು. ಇನ್ನರ್ ವರ್ಕ್ ಅಂದರೆ ಕೇವಲ ಮೆಡಿಟೇಷನ್ ಮತ್ತು ಹೀಲಿಂಗ್ ಸೆಷನ್ನ ಜಪ ಪೂಜೆ ವಿಧಾನವ ಅಂದರೆ ಅಲ್ಲ. ಈ ಹಂತದಲ್ಲಿ ನಾನು ಕರೆಕ್ಟಾಗಿ ಇರುವ ದಾರಿಯಲ್ಲಿ ಇದ್ದೇನಾ, ನಾನು ಏನು ಮಾಡಬೇಕು, ನನಗೆ ಯೂನಿಯನ್ ಆಗುತ್ತಾ ನನ್ನ ಜೊತೆ, ಈ ಥರ ಪ್ರಶ್ನೆಗಳು ಬರ್ಬೋದು ಕೆಲವು ಜನರಿಗೆ. ಹಾಗೆಯೇ ನಿಮ್ಮ ಆಲೋಚನೆಗಳು ಸ್ವಲ್ಪ ನೆಗೆಟಿವ್ ಆಗ್ಬೋದು, ನಿಮ್ಮ ಭಾವನೆಗಳು ವಿಚಿತ್ರ ಅಂತ ಅನಿಸ್ಬೋದು ಒಂದೊಂದು ಸಲ. ಸೊ ಈಗ ನೀವು ಇದೆಲ್ಲ ಬದಿಗಿಟ್ಟು ನಿಮ್ಮೊಳಗೆ ಒಂದು ದೃಢ ಸಂಕಲ್ಪ ಮಾಡಿಕೊಂಡು ನಾನು ಈಗ ಹೇಳ್ತಾ ಇರುವ ಇನ್ನರ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು 15 ಮಿನಿಟ್ಸು ಮೊದಲು ಮೆಡಿಟೇಷನ್ ಮಾಡಬೇಕು. ಹಾಸಿಗೆ ಮೇಲೆ ಅಲ್ಲ, ಸರಿಯಾದ ಒಂದು ಕೂತ್ಕೊಳ್ಳೋಕ್ಕೆ ಒಂದು ಆಸನ ಹಾಕಬೇಕು, ಕೆಳಗಡೆ ಹಾಕಿ ಅದರ ಮೇಲೆ ಕೂತ್ಕೋಬೇಕು. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮೆಡಿಟೇಷನ್ ಮಾಡ್ಬೋದು.
ಬೆನ್ನು ಮೂಳೆ ಮಾತ್ರ ನೇರವಾಗಿರಬೇಕು. ಇದು ಸ್ಲೋಲಿ ನಿಮ್ಮನ್ನು ಎಮೋಷ್ನಲ್ ಡಿಟಾಕ್ಸ್ ಮಾಡುತ್ತೆ. ಇದೊಂದು 15 to 20 minutes ಮಾಡ್ಬೋದು, ಅಂದರೆ ಮಿನಿಮಮ್ 15 ಮಿನಿಟ್ಸ್ ಮಾಡಬೇಕು. ಇದು ಯಾವುದೇ ಮ್ಯೂಸಿಕ್ ಕೇಳ್ತಾ ಮಾಡೋದು ಅಥವಾ ಹಾಗೆಲ್ಲ ಅಲ್ಲ, ಸುಮ್ಮನೆ ಕೂತ್ಕೊಳ್ಳೋದಷ್ಟೇ ನಿಮ್ಮ ಕೆಲಸ. ಸುಮ್ಮನೆ ಕೂತ್ಕೊಂಡು ಬೆನ್ನು ಮೂಳೆ ಸ್ಟ್ರೈಟ್ ಇಟ್ಕೊಂಡು ಮೆಡಿಟೇಷನ್ ಮಾಡೋ ಥರ. ಬೇಕಾದರೆ ನಿಮ್ಮ ಗಮನವನ್ನು ಥರ್ಡ್ I ಪಾಯಿಂಟಿಗೆ ತಂದು ಕೂತ್ಕೋಬೋದು. ಸುಮ್ಮನೆ ಕೂತ್ಕೊಳ್ಬೇಕು ಅಷ್ಟೇ. ಮಿನಿಮಮ್ 15 ಮಿನಿಟ್ಸ್ ಆದರೂ ಮಾಡಬೇಕು. ಇದೆಲ್ಲ ಆದಮೇಲೆ ನಿಮ್ಮದು ಶವರ್ ಅಂದರೆ ಸ್ನಾನ ಎಲ್ಲ ಆದಮೇಲೆ ಒಂದು 15 ಮಿನಿಟ್ಸ್ ಆದರೂ ಯಾವುದಾದ್ರೂ ದೇವಿಯ ಮಂತ್ರ ಹೇಳಬೇಕು. ಆಮೇಲೆ 3 ನಿಮಿಷ ಶಿವನ ಜಪ ಮಾಡಬೇಕು. ಮತ್ತು ತೆಗೆದುಕೊಳ್ಳುವ ಆಹಾರ ಸಾತ್ವಿಕವಾಗಿದ್ದರೆ ಒಳ್ಳೆಯದು. ನಾನ್ ವೆಜ್ ಬಿಟ್ಟರೆ ತುಂಬ ಒಳ್ಳೆಯದು. ಆಮೇಲೆ ಈವ್ನಿಂಗು 10 ನಿಮಿಷ ಧ್ಯಾನ, ಅದೇ ಬೆಳಗ್ಗೆ ಮಾಡಿರ್ತೀರಲ್ಲ ಅದೇ ಥರ ಧ್ಯಾನ ಮಾಡಬೇಕು. ಆಮೇಲೆ ಪ್ರಕೃತಿಯಲ್ಲಿ ವಾಕ್ ಮಾಡಬೇಕು. ಮೊಬೈಲ್ ಮುಟ್ಟಬಾರದು ಈ ಸಮಯದಲ್ಲಿ. ಗಿಡ ಮರ ಪ್ರಕೃತಿಯ ಜೊತೆ ಕನೆಕ್ಟ್ ಆಗಬೇಕು. ಪ್ರಕೃತಿಗಿಂತ ದೊಡ್ಡ ಹೀಲರ್ ಯಾರೂ ಇಲ್ಲ. ಮರಗಳೊಂದಿಗೆ ಗಿಡಗಳೊಂದಿಗೆ ಸ್ವಲ್ಪ ಕಾಲ ಕಳಿಬೇಕು. ಮರಗಳು ದೊಡ್ಡ ಹೀಲರಾಗಿ ವರ್ಕ್ ಮಾಡುತ್ತೆ. ನಾನು ಹೇಳುವಾಗ ತಮಾಷೆ ಅಂತ ಅನಿಸ್ಬೋದು, ಅಥವಾ ಬೆಂಗಳೂರು ಭಾಷೆಯಲ್ಲಿ ಈ ಅಮ್ಮಂಗೆ ತಲೆ ಕೆಟ್ಟಿದೆ ಅಂತ ಬೈದರೂ ಬೈಕೋಬೋದು ನನಗೆ. ಬಟ್ ನಾನು ಹೇಳ್ತಾ ಇರೋದು ರಿಯಾಲಿಟಿ ಇದು. ಫೋನ್ನಲ್ಲಿ ಹಾಡು ಕೇಳ್ತಾ ವಾಕ್ ಮಾಡೋದು ಇವೆಲ್ಲ ಮಾಡಬೇಡಿ. ನಿಮ್ಮ ಹತ್ರ ನೀವು ಮಾತಾಡ್ಕೊಳ್ಳಿ ಸ್ವಲ್ಪ ಹೊತ್ತು. ಈಗಾಗಲೇ ಚಕ್ರದ ಬೀಜ ಮಂತ್ರ ಹೇಳ್ಕೊಂಡು ಮೆಡಿಟೇಷನ್ ಮಾಡುವವರು ಅದರ ಜೊತೆ ಈಗ ಹೇಳಿದ್ದನ್ನು ಮಾಡಿ. ಇನ್ನೊಂದು ಒಂದು ಸ್ಟೇಜನ್ನು ಹೇಳಬೇಕಿತ್ತು. ಅಂದರೆ ಎಮೋಷ್ನಲ್ ಡ್ರೈ ಅಂತ ಒಂದು ಸ್ಟೇಜ್ ಬರುತ್ತೆ. ಒಂದು ಅದು ಎಲ್ಲರಿಗೂ ಆಗುತ್ತೆ ಅಂತ ಹೇಳಲ್ಲ, ಕೆಲವರಿಗೆ ಬರುತ್ತೆ ಅದು. ಅಳು ಬರಲ್ಲ, ಸಂತೋಷನೂ ಇರಲ್ಲ, ನೋವು ಇಲ್ಲ, ಖುಷಿ ಇಲ್ಲ, ಎಲ್ಲ ಬ್ಲ್ಯಾಂಕ್ ಅನ್ನುವ ಫೀಲಿಂಗ್ ಬರೋದು. ಇದು ಹಾರ್ಟ್ ಚಕ್ರ ಕ್ಲೋಸ್ ಆಗಿದೆ ಅಂತ ಅರ್ಥ ಅಲ್ಲ, ಒಂಥರ ತಟಸ್ಥ ಭಾವನೆ ಅಂತ ಹೇಳ್ಬೋದು. ತುಂಬ ದಿನ ಅಥವಾ ತುಂಬ ವರ್ಷಗಳಿಂದ ಎಮೋಷನ್ಸ್ ಅಂದರೆ ಜಾಸ್ತಿ ನೋವು ತುಂಬ ಅನುಭವಿಸಿದಾಗ ಮೈಂಡು ಸೆಲ್ಫ್ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ಅಳು ನೋವು ಎಲ್ಲ ಅನುಭವಕ್ಕೆ ಬಂದ ಮೇಲೆ ಸಿಸ್ಟಮ್ ಪಾಸ್ ಆಗುತ್ತೆ ಒಂದು ಸಲ. ಅಂದರೆ ನಮ್ಮ ಬಾಡಿ ಮೈಂಡ್ ಎರಡು ಇನ್ನು ನೋವು ಬೇಡ ಅನ್ನುವ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಡಿಸಿಷನ್ ತಗೊಳ್ಳೋಕ್ಕೆ ಶುರು ಮಾಡುತ್ತೆ. ಹೀಲಿಂಗ್ ಪ್ರಾಸೆಸ್ನಲ್ಲಿ ಒಂದು ನ್ಯೂಟ್ರಲ್ ಅನ್ನುವ ಸ್ಟೇಜ್ ಇದು. ಇದು ಫೇಲ್ಯೂರ್ ಅಲ್ಲ, ಇದು ಟ್ರಾನ್ಸಿಷನ್ ಸ್ಟೇಜು. ಅಂದರೆ ನೀವು ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜಿಗೆ ಹೋಗುವಂಥ ಹಂತ ಇದು.
ಎಮೋಷನ್ನ ಫೋರ್ಸ್ ಆಗಿ ತರುವ ಪ್ರಯತ್ನ ಬೇಡ. ಇಲ್ಲಿ ಎಮೋಷನ್ನ ಫೋರ್ಸ್ ಮಾಡಿದರೆ, ಅಂದರೆ ಭಾವನೆಗಳನ್ನು ಫೋರ್ಸ್ ಮಾಡಿದರೆ ಮತ್ತಷ್ಟು ಬ್ಲಾಕ್ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಹಂತ ಇದ್ದಾಗ ಇನ್ನರ್ ವರ್ಕ್ ಜೊತೆಗೆ ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಹೊತ್ತು ವಾಕ್ ಅಥವಾ ಸುಮ್ಮನೆ ಬಿಸಿಲಲ್ಲಿ ನಿಂತ್ಕೊಳ್ಳೋದು, ಸ್ವಲ್ಪ ಹೊತ್ತು ಬಿಸಿ ಬಿಸಿ ನೀರಿನ ಸ್ನಾನ, ಇವು ಗ್ರೌಂಡಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಪ್ರಕೃತಿ ಜೊತೆಗೆ ಕನೆಕ್ಷನ್ ಬಂದರೆ ಹಾರ್ಟ್ ಸಾಫ್ಟಾಗಿ ಎಮೋಷನ್ ಬ್ಯಾಲೆನ್ಸ್ ಆಗುತ್ತೆ. ಬಾಡಿ ಸೇಫ್ ಇದೆ ಅನ್ನೋ ಸಿಗ್ನಲ್ ಹೋದರೆ ಎಮೋಷನ್, ಭಾವನೆ ಈ ಥರ ಮೊದಲಿನ ಥರ ಸರಿ ಹೋಗುತ್ತೆ. ಈ ಜರ್ನಿಯಲ್ಲಿ ಇರೋರಿಗೆ ಒಂದು ಕಿವಿ ಮಾತು, ಅಂದರೆ ಒಂದು ಮಾತು ಹೇಳೋದು ನಾನು, ತೀರಾ ಇದ್ರ ಬಗ್ಗೆ ತಲೆ ಕೆಡಿಸಿ ಆ ಚಂದದ ನಿಮ್ಮ ಜೀವನ, ಚಂದದ ನಿಮ್ಮ ಬದುಕನ್ನು ಹಾಳು ಮಾಡಬೇಡಿ. ಬೇಗ ಬೇಗ ಇನ್ನರ್ ವರ್ಕ್ ಮುಗಿಸಿ ಯೂನಿಯನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾ, thank you, thank you for watching.